ವಿಶ್ವ ಲಿಪಿಗಳ ರಾಣಿ, ಎರಡು ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವ ಪ್ರಾಚೀನ ಭಾಷೆ, ಬರೆದ ಹಾಗೆ ಉಚ್ಚರಿಸುವ ಏಕೈಕ ಭಾಷೆ, ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಂತಹ ಒಂದೇ ಒಂದು ರಾಜ್ಯ, ಚಿನ್ನದ ಗಣಿಯ ನಾಡು, ಶ್ರೀಗಂಧದ ಬೀಡು, ಕವಿ ಚಕ್ರವರ್ತಿಗಳ ಬೀಡು, ರಸ ಋಷಿಗಳ ಬೀಡು ನಮ್ಮ ಕನ್ನಡ ನಾಡು. ಕನ್ನಡದ ದೀಪ ಹಚ್ಚಿ ಕನ್ನಡ ತಾಯಿಯನ್ನ ಪೂಜಿಸಿ ಕನ್ನಡಾಂಬೆಯನ್ನ ನೆನೆದು ಕನ್ನಡತನ, ಕನ್ನಡದ ತಂಪು, ಕನ್ನಡದ ಗಾಳಿ, ಕನ್ನಡ ಮಣ್ಣಿನ ಸುಗಂಧ ಹಾಗೂ ಕನ್ನಡ ನಾಡು ನುಡಿ ಸಂಸ್ಕೃತಿ, ಆಚಾರ ವಿಚಾರ ಹಾಗೂ ವಜ್ರದ ನಾಡಿನ ವಿಶೇಷತೆಯನ್ನು, ಮಹತ್ವವನ್ನು ತಿಳಿಸಲು ವಿಜೃಂಭಣೆಯಿಂದ ಆಚರಿಸುವ ಹಬ್ಬವೇ ನಮ್ಮ ಕನ್ನಡ ಹಬ್ಬ. ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಿಂದೆ ಬ್ರಿಟಿಷರ ಆಳ್ವಿಕೆ ಇತ್ತು. ಮೈಸೂರು ಸಂಸ್ಥಾನವೊಂದನ್ನು ಹೊರತುಪಡಿಸಿ ಉಳಿದೆಲ್ಲ ಕನ್ನಡದ ಪ್ರದೇಶಗಳು ಹಾಗೂ ಕನ್ನಡಿಗರು ವಿವಿಧ ವಿಭಾಗಗಳಲ್ಲಿ ಹರಿದು ಹಂಚಿ ಹೋಗಿದ್ದರು. ಬಾಂಬೆ, ಮದ್ರಾಸ್, ಹೈದರಾಬಾದ್ ಹಾಗೂ ಕೊಡಗು ವಿಭಾಗಗಳಲ್ಲಿ ಕನ್ನಡದ ಜನರು ಇದ್ದರು. ಅವರನ್ನೆಲ್ಲ ಒಂದುಗೂಡಿಸುವ ಸಲುವಾಗಿ ಹಲವಾರು ಕವಿಗಳು, ಲೇಖಕರು, ಮಹನೀಯರು ಹಾಗೂ ಹೋರಾಟಗಾರರು ಒಂದು ರಾಜ್ಯವನ್ನಾಗಿ ಮಾಡಿಕೊಳ್ಳುವ ಸಲುವಾಗಿ, ನಮ್ಮದೇ ಆದಂತಹ ಒಂದು ನಾಡನ್ನ ಕಟ್ಕೋಬೇಕು ಅನ್ನುವ ಸಲುವಾಗಿ ವಿವಿಧ ಮಹನೀಯರು ಹೋರಾಟವನ್ನ ಮಾಡ್ತಾರೆ. ಅದರ ಫಲವಾಗಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ವಿವಿಧ ವಿಭಾಗಗಳಲ್ಲಿ ಹರಿದು ಹಂಚಿ ಹೋಗಿದ್ದಂತಹ ಎಲ್ಲ ಕನ್ನಡಿಗರನ್ನ, ಕನ್ನಡದ ಪ್ರದೇಶಗಳನ್ನ ಮೈಸೂರು ಸಂಸ್ಥಾನಕ್ಕೆ ವಿಲೀನವನ್ನ ಮಾಡ್ತಾರೆ. ಅಂದಿನಿಂದ ಮೈಸೂರು ಸಂಸ್ಥಾನ ಮೈಸೂರು ರಾಜ್ಯ ಆಗಿ ಬದಲಾವಣೆ ಆಗುತ್ತೆ. ತದನಂತರ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಮುಖ್ಯಮಂತ್ರಿಯಾಗಿದ್ದಂತಹ ಡಿ ದೇವರಾಜ ಅರಸ್ ಅವರ ನೇತೃತ್ವದಲ್ಲಿ ಮೈಸೂರು ರಾಜ್ಯವನ್ನ ಕರ್ನಾಟಕ ರಾಜ್ಯ ಎಂದು ಪುನರ್ನಾಮಕರಣವನ್ನ ಮಾಡ್ತಾರೆ. ಅಂದಿನಿಂದ ಇಲ್ಲಿಯವರೆಗೂ ಅದರ ಸವಿ ನೆನಪಿಗಾಗಿ ಪ್ರತಿ ವರ್ಷವೂ ಕೂಡ ನಾವು ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಹೀಗೆ ಹಲವಾರು ಹೋರಾಟಗಾರರ ಸವಿನೆನಪಿನಲ್ಲಿ ಸಿಕ್ಕಂತಹ ನಮ್ಮ ಕರ್ನಾಟಕ ರಾಜ್ಯವನ್ನು ಹಾಗೂ ವಿಶ್ವ ಲಿಪಿಗಳ ರಾಣಿಯಾದ ಕನ್ನಡ ಭಾಷೆಯನ್ನ ಉಳಿಸಿಕೊಳ್ಳೋಣ, ಅನ್ಯ ಭಾಷೆಯನ್ನ ಪ್ರೀತಿಸೋಣ, ನಮ್ಮ ಕನ್ನಡ ಭಾಷೆಯನ್ನ ಹೆಚ್ಚಾಗಿ ಬಳಸೋಣ, ಬೆಳೆಸೋಣ ಹಾಗೂ ಉಳಿಸಿಕೊಳ್ಳೋಣ. ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.